ಇದು ನಮ್ಮ ತಂದೆಯವರು ನುಡಿಸ್ತಾ ಇದ್ದಿದ್ದು ವೀಣೆ ಇದು.
ಓಕೆ, ಇಷ್ಟೆಲ್ಲ ಪ್ರೊಟೆಕ್ಟ್ ಮಾಡ್ಕೊಂಡು ಬಂದಿದ್ದೀರಲ್ಲ ಸರ್, ನಿಮಗೆ ಹಳೆಯ ವಸ್ತುಗಳ ಮೇಲೆ, ನಿಮ್ಮ ಮನೆತನದ ಮೇಲೆ ಒಂದು ರೀತಿಯಾಗಿ ಎಷ್ಟು ಫೀಲ್ ಇದೆ, ಎಷ್ಟು ಬಾಂಧವ್ಯ ಇದೆ ಅಂತ ಹೇಳಿ ಗೊತ್ತಾಗ್ತಾ ಇದೆ ಇದನ್ನೆಲ್ಲ ನೋಡಿದರೆ. ಯಾರಾಗಿದ್ರೆ ಇದು ಗುಜ್ರಿಗೆ ಹಾಕ್ಬಿಡೋರು, ಅದಕ್ಕೆ ಒಂದು ಪ್ಲೇಸ್ ಮಾಡಿ ಅದೇ ರೀತಿಯಾಗಿ ಡಿಸ್ಪ್ಲೇ ಮಾಡಿದ್ದೀರಲ್ಲ.
ಮಾಡಿಬಿಟ್ಟು ಅದಕ್ಕೆ ವೀಣಾಪಾಣಿನ ಮೇಲೆ ಕೂರಿಸ್ಬಿಟ್ಟಿದ್ದೀವಿ ಸರಸ್ವತಿನ.
ನೋಡಿ, ಅದು ನೊಗ ಥರ ಇದು. ಅದನ್ನೀಗ ಪಾಲಿಶ್ ಮಾಡಿ ಕ್ಲೀನ್ ಮಾಡಿದ್ರೆ ಎತ್ತಿಲ್ಲಲ್ಲ ಈಗ.
ಹಾಂ ಹಾಂ ಓ, ಎತ್ತಿನ ನೊಗ ಅದು.
ಅದರಲ್ಲಿ
ಹಾಂ, ಎತ್ತಿನೋಗ.
ಓಕೆ, ಇಲ್ಲಿ ಫೋಟೋಗ್ರಫಿ ನೋಡ್ತೀವಲ್ಲ ಯಾರು?
ಇಲ್ಲೂ ಅಷ್ಟೇ ಒಂದು ದೊಡ್ಡ TV ಹಾಕಿದ್ವಿ, ಅದನ್ನ ಇದು ಕೊಟ್ಟಿದ್ದೀನಿ ಸರ್ವಿಸ್ಗೆ. ಅದರಲ್ಲಿ ನಾವು ಬಂದವ್ರದ್ದೆಲ್ಲ ಫೋಟೋನ ಪೆನ್ ಡ್ರೈವಲ್ಲಿ ಹಾಕಿಟ್ಬಿಡ್ತೀವಿ, ಅವ್ರದ್ದೆಲ್ಲ ಬಂದಿದ್ದೆಲ್ಲ ಸ್ಲೈಡ್ ಆಗ್ತಾ ಇರುತ್ತೆ.
ಇವಾಗ ಕೆಲವೊಬ್ಬರಿಗೆ ತುಂಬ ಇಷ್ಟ ಇರುತ್ತೆ. ಯಾವ ರೀತಿ ಅಂತ ಹೇಳಿದರೆ, ಫ್ರೆಂಡ್ಸ್ ಬಂದಾಗ ಎಲ್ಲ ಗೆಟ್ ಟುಗೆದರ್ ಆಗಲಿಕ್ಕೆ ಬರ್ತಾರೆ. ಕೆಲವೊಂದು ಕಡೆ ಡಬಲ್ ಬೆಡ್ ತಗೊಳ್ತಾರೆ, 3 ಜನ ಇರೋ ಬೆಡ್ ತಗೊಳ್ತಾರೆ. 10 ಜನ ಫ್ರೆಂಡ್ಸ್ ಬಂದಾಗ ಯಾವ ರೀತಿಯ 10 ಜನ ಫ್ರೆಂಡ್ಸ್ ಉಳ್ಕೊಳ್ಳೋ ಅಂತ ಹೋಮ್ ಸ್ಟೇ.
ಅದು ಕೆಳಗಡೆ ಒಂದು ದೊಡ್ಡ ರೂಮ್ ಇದೆ, ಅದರಲ್ಲಿ 10 ಬೆಡ್ ಇದೆ.
ಹಾಂ, ಹೌದಾ?
ಹಾಂ, ಆ ಥರ ಬಂದು ಅಲ್ಲಿರ್ತಾರೆ. ಇದು ಒಂದು 4 ಬೆಡೆಡ್ ರೂಮ್ ಇದು. ಇದು ಫ್ಯಾಮಿಲಿ ಬರ್ತಾರೆ, ಇಬ್ಬರು ಸ್ವಲ್ಪ ಗ್ರೋನ್ ಅಪ್ ಮಕ್ಕಳು ಆ ಥರ ಎಲ್ಲ ಇದ್ದರೆ ಇದರಲ್ಲಿ ಬಂದು they stay here.
O, 4 bed ಇದೆ.
ಇದು 4 ಬೆಡ್ ಇದೆ, ಇದಕ್ಕೆ ಬಾತ್ರೂಮು ಇದೆ, ಅಟ್ಯಾಚ್ ಬಾತ್ರೂಮ್ ಇದೆ.
ಓಕೆ, ಅಟ್ಯಾಚ್ ಬಾತ್ರೂಮ್ ಎಲ್ಲದಕ್ಕೂ.
ಸ್ವಲ್ಪ ಗ್ರೋನ್ ಅಪ್ ಮಕ್ಕಳೆಲ್ಲ ಇದ್ದರೆ ಅಥವಾ 4 ಜನ ಫ್ರೆಂಡ್ಸ್ ಬಂದರೆ ಎಲ್ಲ ಒಟ್ಟಿಗೆ ಇರ್ತಾರೆ ಇದರಲ್ಲಿ.
Okay, super.
So ಈ ಥರ ರೂಮ್ ಇದೆ. ಹೊರಗಡೆ ತೋಟದ ವ್ಯೂ ಇದೆ.
ಓಕೆ, ವಾವ್.
ಇಲ್ಲೆಲ್ಲ ಊಟಕ್ಕೆಲ್ಲ ಇಲ್ಲೇ ಕೂತ್ಕೋತಾರೆ ಬಂದವರೆಲ್ಲ, ಇಲ್ಲೇ ಕೂತ್ಕೋತಾರೆ.
ಹ್ಞೂ
ಸಾಯಂಕಾಲ ಏನಾದ್ರು ಡ್ರಿಂಕ್ ಮಾಡಬೇಕು ಏನಿದ್ರು ಇಲ್ಲೇ ಎಲ್ಲ ಕೂತ್ಕೊಂಡು ಡ್ರಿಂಕ್ಸ್ ಮಾಡೋದು ಎಲ್ಲ ಮಾಡ್ತಾರೆ ಇಲ್ಲಿ.
ಓಕೆ. ಓ, ಆ ರೀತಿಯಾಗಿ ಇಲ್ಲಿ ಬಂದರೆ ಒಂದು ರೀತಿ ಫ್ರೀಡಮ್ ಇದೆ, ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು.
ಫ್ರೀಡಮ್ ಇದೆ,
ಇಲ್ಲೆಲ್ಲ ಬಫೆ ಇಡ್ತೀವಿ.
ಬಫೆ ಇಡ್ತೀವಿ ಇಲ್ಲೆಲ್ಲ.
ಓಕೆ, ಊಟ.
ಕೆಳಗಡೆ ಎಲ್ಲ ರೂಮ್ಸ್ ಇದೆ ದೊಡ್ಡದು. ತುಂಬ ಜನ ಬಂದವರೆಲ್ಲ 10 ಜನ ಒಂದು ರೂಮಲ್ಲೇ ಇರಬೇಕು ಅಂದವರು ಅಲ್ಲಿ ಹೋಗಿ ಉಳ್ಕೋತಾರೆ.
ಹ್ಞೂ
ಇನ್ನು ಕೆಳಗಡೆ 3 ಬೆಡ್ಡಿನ ಒಂದು ರೂಮ್ ಇದೆ.
ಹ್ಞೂ
ಸೊ ಎಲ್ಲ ಬಂದು ಒಂದೊಂದು ಸತಿ ಒಂದು 30-35 ಜನ ಬರ್ತಾರೆ ಒಟ್ಟಿಗೆ, ಒಂದು ಫ್ಯಾಮಿಲಿ ಇದು ಅಂತ ಬರ್ತಾರೆ ಎಲ್ಲ.
ಹ್ಞೂ
ಬಂದಾಗೆಲ್ಲ ಅಷ್ಟು ಜನಕ್ಕೂ ಕರೆಕ್ಟ್ ಒಂದೊಂದು ಬೆಡ್ಗಾಗಿದೆ. ಅಕಸ್ಮಾತ್ ಜಾಸ್ತಿ ಜನ ಬಂದರೆ ನಾವು ಟೆಂಟ್ ಹಾಕ್ಕೊಡ್ತೀವಿ.
ಹ್ಞೂ
ಟೆಂಟ್ ಬೇಕು ಅಂತ ಇಷ್ಟಪಡೋರು, ಹಾಂ ಟೆಂಟ್ ಇದೆ, ಟೆಂಟನ್ನು ಹಾಕ್ಕೊಡ್ತೀವಿ.
ಓ, ಟೆಂಟು ಇದೆ. ಓಕೆ, ನೇಚರ್ ಮಧ್ಯದಲ್ಲಿ ಟೆಂಟಲ್ಲಿ ಮಲಗೋ ಅದೃಷ್ಟ ಯಾರಿಗುಂಟು ಯಾರಿಗಿಲ್ಲ. ಒಂದ್ಸಲ ಫೀಲ್ ಮಾಡಬೇಕು ನೀವು ಇಲ್ಲಿ ಬಂದು, ಆವಾಗಲೇ ಗೊತ್ತಾಗುತ್ತೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ.
ಅಲ್ಲಿ ನೋಡಿ, ಈಗ ಬಂದವರಿಗೆಲ್ಲ ಏನಾದರೂ ಕೊಂಡ್ಕೊಂಡು ಹೋಗಬೇಕು ಅಂತ. ಸೊ ಈ ಮಲೆನಾಡ್ದು ನಮ್ಮದು ಈ ಜೋನಿ ಬೆಲ್ಲ, ಇವ್ರು ಮಾಡಿರೋ ಹೋಮ್ ಸ್ಟೇ, ಇಲ್ಲೇ ಹಣ್ಣಿನ ಜಾಮ್ಗಳು ಎಲ್ಲ, ಇಲ್ಲಿ ಏನು ಫ್ರೂಟ್ ಸಿಗುತ್ತೋ ಅದ್ರ ಜಾಮ್ಗಳು,
ನೇರಳೆ ಹಣ್ಣಿನ ಜಾಮು, ಚೆರಿ ಜಾಮು ಅದೆಲ್ಲ
ಹಾಂ,
ಆ ಥರ ಜಾಮನ್ನೆಲ್ಲ
ಮಾಡ್ಕೊತೀವಿ, ಮಾಡ್ತೀನಿ ನಾನು.
ನೀವು ಮಾಡ್ತೀರಾ?
ಮಾಡಿರ್ತಾರೆ.
ಹಾಂ ಮಾಡ್ತೀನಿ
ಆಮೇಲೆ ಕೊಬ್ಬರಿ ಎಣ್ಣೆ, ಇಲ್ಲೇ ಮನೇದು ಏನು ಸಿಗುತ್ತೋ ಆ ಥರದ ಅರಿಶಿನ, ಇದನ್ನೆಲ್ಲ ಸುಮ್ಮನೆ ಇಟ್ಟಿದ್ದೀವಿ. ಯಾರು ಕೆಲವ್ರು ಬಂದವರಿಗೆ ಇಷ್ಟ ಆದರೆ ತಗೊಂಡು ಹೋಗ್ತಾರೆ.
ಓ, ಮೆಣಸು ಮತ್ತೆ ಇಲ್ಲಿ ಕ್ರಾಫ್ಟ್ ವರ್ಕು, ಓ ಎಲ್ಲ ಮಾಡಿದ್ದಾರೆ.
ಹಾಂ, ಕಾಳು ಮೆಣಸು ಆ ಥರದ್ದೆಲ್ಲ ಇಟ್ಟಿದ್ದೀವಿ.
ಇದನ್ನೆಲ್ಲ ರೆಡಿ ಮಾಡಿದ್ ಮೇಡಮ್ ಏನಾ?
ಇವ್ರು ಮೇಡಮ್ ಅವರೇ.
ಏನೆಲ್ಲ ಮಾಡ್ತೀರಾ ಮೇಡಮ್ ನೀವು? ಅಡ್ಗೆಲ್ ಅಂದ್ರಲ್ಲೇ ಮೇಡಮ್ ಎಕ್ಸ್ಪರ್ಟ್ ಇಲ್ಲ, ಎಲ್ಲ ಕಲೆಗಳು ಗೊತ್ತಿದೆ ಅಂತ ಹೇಳ್ದೆ.
ಅಂದೆ ಹಾಗೆ.
ಎಷ್ಟೇ ಆಗ್ದಲ್ಲೇ ಹೇಳ್ತಾರ ಮೇಡಮ್, ನಮ್ಮ ಅಪ್ಪು ಸರ್ ಹಾಡು ಹೇಳಿಲ್ವಾ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ.